Welcome back to my channel. ಸ್ನೇಹಿತರೆ, ಹೆಣ್ಮಕ್ಳಿಗೆ ಬಹಳ ಸಂತೋಷವಾದ ಇನ್ನು ಹಬ್ಬಗಳು ಸಾಲು ಸಾಲು ಬರುತ್ತಲೇ ಇರುತ್ತೆ ಸ್ನೇಹಿತರೆ. ಆಷಾಢ ಮಾಸ ಪ್ರಾರಂಭ ಆಗ್ತಾಯಿದೆ. ಆಷಾಢ ಮಾಸದಲ್ಲಿ ನಾವು ತುಂಬ ವಿಶೇಷವಾಗಿ ಪೂಜಾ ವ್ರತ ಆಚರಣೆಗಳನ್ನ ವಿಜೃಂಭಣೆಯಿಂದ ಹೆಣ್ಮಕ್ಳು ಈ ಒಂದು ತಿಂಗಳಿಗೆ ಕಾದುಕೊಂಡಿರ್ತಾರೆ. ತುಂಬ ವಿಶೇಷವಾಗಿ ಈ ಒಂದು ತಿಂಗಳಲ್ಲಿ ನಾವು ಪೂಜೆ ಮಾಡಿಕೊಳ್ಳೋದು ಹಾಗೂ ಮಹಾಲಕ್ಷ್ಮಿಗೆ ವಿಶೇಷವಾಗಿ ಆಷಾಢ ಮಾಸದಲ್ಲಿ ವಿಜೃಂಭಣೆಯಿಂದ ಪೂಜೆ ವ್ರತಗಳನ್ನು ಮಾಡ್ತಾರೆ. ತುಂಬ ಸರಳವಾದ ವಿಧಾನದಲ್ಲೇ ಒಂದು ನೀವು ಆಷಾಢ ಮಾಸದಲ್ಲಿ ಶುಕ್ರವಾರ, ಪ್ರತಿ ಶುಕ್ರವಾರ ಕೂಡ ಈ ಪರಿಹಾರ ಮಾಡಿಕೊಳ್ಬಹುದು. ಅಷ್ಟು ಸರಳವಾದ ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ. ನಮಗೆ ಆಷಾಢ ಮಾಸ ಬಂತು ಅಂದ್ರೇ ಈ ಜುಲೈ ಆರನೇ ತಾರೀಕಿಂದನೇ ನಮಗೆ ಆಷಾಢ ಮಾಸ ಪ್ರಾರಂಭ ಆಗ್ತಾ ಇದೆ. ಆಷಾಢ ಮಾಸ ಅಂದ್ರೇ ಪೂಜೆಗಳು, ಪುನಸ್ಕಾರ, ವ್ರತಗಳು, ಈ ರೀತಿ ಹೆಣ್ಮಕ್ಳಿಗೆ ಬೆಳ್ಳಿ, ಬಂಗಾರ, ಸೀರೆಗಳು ಈ ರೀತಿ ಕೊಂಡ್ಕೊಳ್ಳೋದು ಅದು ಅವರವರ ಇಷ್ಟಕ್ಕೆ ಬಿಟ್ಟಿದ್ದು. ತುಂಬ ವಿಜೃಂಭಣೆಯಿಂದ ಹಬ್ಬಗಳ ಸರಮಾಲೆನೇ ಇರೋದ್ರಿಂದ ಮಾಡ್ಕೊಳ್ಳೋದಕ್ಕೆ ಎಲ್ಲ ತಯಾರಿ ಕೂಡ ಪ್ರತಿ ಹೆಣ್ಮಗಳೂ ಮಾಡ್ಕೊಳ್ತಾ ಇರ್ತಾಳೆ ಸ್ನೇಹಿತರೆ. ಈಗ ಮಹಾಲಕ್ಷ್ಮಿ ನಮ್ಮ ಮನೆಗೆ ಒಂದು ವಿಶೇಷವಾಗಿ ಬರುವಂತಹ ಒಳ್ಳೆಯ ಸಮಯ ಅಂತ ಕೂಡ ಹೇಳ್ಬಹುದು ಆಷಾಢ ಮಾಸದಲ್ಲಿ. ಅದರಿಂದ ಈ ಸಣ್ಣ ಪರಿಹಾರಗಳನ್ನ ಮಾಡಿಕೊಂಡ್ರೆ ಮನೆಯಲ್ಲಿ ಐಶ್ವರ್ಯ ತುಂಬಿರುತ್ತೆ, ಸಂತೋಷ, ಸುಖ, ಸಮೃದ್ಧಿ, ನಮ್ಮ ಮನೆಯ ಮಕ್ಕಳಿಗೆ ಅಭಿವೃದ್ಧಿ ಕಾಣೋದಕ್ಕೆ, ಒಳ್ಳೆಯ ಯಶಸ್ಸನ್ನು ಗಳಿಸೋದಕ್ಕೆ, ಅವರ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರೋದಕ್ಕೆ, ಯಾರೇ ಆಗಲಿ ಸ್ನೇಹಿತರೆ ಆರೋಗ್ಯವಾಗಿ ಇರಬೇಕು ಅನ್ನೋದಕ್ಕೆ ಸಂಕಲ್ಪ ಮಾಡಿಕೊಂಡು ಪೂಜೆ ವ್ರತಗಳನ್ನ ಮಾಡ್ತಾರೆ. ಲಕ್ಷ್ಮೀದೇವಿ ಮನೆಗೆ ಬಂದರೆ ನಮಗೆ ಬರೀ ಸಿರಿ ಸಂಪತ್ತನ್ನು ತಂದುಕೊಡೋದಲ್ಲದೆ ಮನೆಯಲ್ಲಿ ನೆಮ್ಮದಿ, ಅಷ್ಟೈಶ್ವರ್ಯಗಳು, ಸುಖ, ಶಾಂತಿ, ಪ್ರತಿಯೊಬ್ಬರೂ ಅನ್ಯೋನ್ಯವಾಗಿ ಬದುಕಿ ಬಾಳೋದಕ್ಕೆ ಹಾಗೂ ಜೀವನದಲ್ಲಿ ನಾವು ಏನು ಅಂದ್ಕೊಳ್ತೀವೋ ಅದನ್ನು ನಿರ್ವಿಘ್ನವಾಗಿ ನೆರವೇರಿಸ್ಕೊಡುವ ಒಂದು ಶಕ್ತಿಯನ್ನು ಕೊಡುವ ಮಹಾ ಒಂದು ಪರಿಹಾರ ಅಂತ ಹೇಳ್ಬಹುದು ಸ್ನೇಹಿತರೆ. ತುಂಬ ಸರಳ ವಿಧಾನ. ಆದರೆ ಈ ಪರಿಹಾರನ ಯಾವಾಗಲೂ ಶುಕ್ರವಾರದ ಸಮಯ ಮಾಡ್ಕೊಳ್ಳೋದು ಬಹಳ ಶ್ರೇಷ್ಠ. ಆದರೆ ಈ ಆಷಾಢ ಮಾಸದಲ್ಲೂ ಕೂಡ ಮಾಡ್ಕೊಳ್ಳೋದ್ರಿಂದ ನಿಮಗೆ ಇನ್ನಷ್ಟು ಆ ಒಂದು ತಾಯಿ ಎಲ್ಲ ಕೊಟ್ಟು ಐಶ್ವರ್ಯವನ್ನು ಕೊಟ್ಟು ಕಾಪಾಡ್ತಾಳೆ. ಅದಕ್ಕೆ ಯಾವ ರೀತಿ ನಾವು ಸರಳ ವಿಧಾನದಲ್ಲಿ ತಯಾರಿ ಮಾಡ್ಕೊಳ್ಳೋದು ಅನ್ನೋದು ಕೂಡ ತಿಳಿಸ್ತೀನಿ. ತುಂಬ ಜನ ವಿಜೃಂಭಣೆಯಿಂದ ಈ ಒಂದು ಆಷಾಢ ಮಾಸದಲ್ಲಿ ವ್ರತಗಳನ್ನ ಕೂಡ ಮಾಡ್ತಾರೆ ಸ್ನೇಹಿತರೆ.
ನೀವು ಕೂಡ ಆ ವ್ರತಗಳು ಪೂಜೆಗಳು ನಿಮಗೆ ಆಗೋದಿದ್ದರೆ ತಪ್ಪದೇ ಮಾಡ್ಕೊಳ್ಬಹುದು. ತಾಮ್ರದ ಚೊಂಬಿಂದ ನಾವು ಮಾಡುವ ಪರಿಹಾರಗಳು ಬಹಳ ಶಕ್ತಿದಾಯಕವಾಗಿರುತ್ತೆ. ಚೆನ್ನಾಗಿ ತೊಳೆದು ಒಂದು ತಾಮ್ರದ ಚೊಂಬಿಗೆ ಗಂಧ ಕುಂಕುಮ ಇಟ್ಟು ಅಕ್ಷತೆ ರೆಡಿ ಮಾಡ್ಕೊಳ್ಳಿ. ಇಲ್ಲಿ ಹೂವು, ಅರಿಶಿನ, ಕುಂಕುಮ, ಜಾವತ್ ಪೌಡರ್ ಎಲ್ಲ ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು. ನಾ ಈಗ ಇಲ್ಲಿ ಗಂಧ ಹಾಗೂ ಕುಂಕುಮ ಇಟ್ಬಿಟ್ಟು ಶುದ್ಧವಾದ ನೀರನ್ನು ತುಂಬಿಸ್ಕೊಂಡು ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಅಕ್ಷತೆ ಸ್ವಲ್ಪ, ಕರ್ಪೂರ ಸ್ವಲ್ಪ, ಜಾವತ್ ಪೌಡರ್ ಇಲ್ಲಿ ಹಾಕ್ತಾಯಿದ್ದೀನಿ. ನಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಬೆಳ್ಳಿ ಲಕ್ಷ್ಮೀ ನಾಣ್ಯನ ಇಲ್ಲಿ ಹಾಕಿರೋದು. ನೀವು ಇದೇ ಹಾಕ್ಬೇಕಂತಲ್ಲ, ಯಾವುದು ಇರುತ್ತೋ ಅದನ್ನು ಹಾಕಬಹುದು. ಲಕ್ಷ್ಮೀ ದೇವಿಯ ಕಾಯಿನ್ ಇದ್ದರೂ ಹಾಕಬಹುದು, ಇಲ್ಲ ಅಂದರೆ ಒಂದು ರೂಪಾಯಿ ಕಾಯಿನಾದರೂ ನೀವು ಹಾಕಬಹುದು. ಅಕ್ಕಿ ಹಿಟ್ಟಿಂದ ರಂಗೋಲಿ ಹಾಕ್ಕೊಳ್ಳಿ. ಹಾಗೆ ಆ ಪದ್ಮ ಬಿಡಿಸಿರೋದು, ಆ ಪದ್ಮದಳದಲ್ಲಿ ನೀವು ಅರಿಶಿನ, ಕುಂಕುಮ, ಅಕ್ಷತೆ ಹಾಕಿ ತಾಮ್ರದ ಚೊಂಬಿಗೆ ನಾವು ಪ್ರತಿಷ್ಠಾಪನೆ ಮಾಡ್ಕೊಳ್ಬೇಕಾಗುತ್ತೆ. ಹೂವಿನ ಅಲಂಕಾರ ಮಾಡಿಕೊಂಡು ಆಮೇಲೆ ಅಲ್ಲಿ ದೀಪ ಕೂಡ ನೀವು ಹಚ್ಚಬಹುದು. ನೈವೇದ್ಯ ಏನಾದರೂ ಮಾಡ್ತೀವಿ ಅಂದ್ರೂ ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ನೀವು ಏನಾದರೂ ಹಣ್ಣು ಹಂಪಲು ಇಟ್ಟು ಪೂಜೆ ಮಾಡಬಹುದು. ಇದೆಲ್ಲನೂ ಈಶಾನ್ಯ ಮೂಲೆಯಲ್ಲಿ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ದೇವರ ಮನೆಯಲ್ಲಿ ಈಶಾನ್ಯ ಮೂಲೆ ಯಾವ ಸೈಡ್ ಬರುತ್ತೋ ಆ ಕಡೆ ನೋಡಿಕೊಂಡು ಶುದ್ಧವಾಗಿ ನೆಲನ ಒರೆಸಿ ಈ ಪ್ರಿಪ್ರೇಷನ್ ನೋಡಿಸ್ದೆ ಅಲ್ವಾ, ಅದನ್ನೆಲ್ಲ ನೀವು ತಪ್ಪದೇ ಮಾಡ್ಕೊಳ್ಳಿ ಸ್ನೇಹಿತರೆ. ಅದು ಒಂದು ಪೂರ್ತಿಯಾಗಿ ನೀವು ವಾರ ವಾರ ಮಾಡ್ತೀವಿ ಅಂದರೆ ವಾರ ಪೂರ್ತಿ ಹಾಗೇ ಇರಲಿ. ಯಾವ ದಿನ ನೀವು ಅದನ್ನು ತೆಗಿತೀರೋ ಆ ದಿನ ಮತ್ತೆ ಶುದ್ಧಿ ಮಾಡಿಕೊಂಡು ಅದನ್ನು ಸೇಮ್ ಇದೇ ಥರನೇ ಪ್ರತಿ ವಾರನೂ ಮಾಡ್ಕೊಳ್ಳಿ. ಒಂದು ಬದಲಾವಣೆ ಅನ್ನೋದು ಯಾವ ರೀತಿ ಆಗುತ್ತೆ ಅನ್ನೋದು ನೀವೇ ನಿಮ್ಮ ಕಣ್ಣಾರ ನೋಡಬಹುದು. ಅದನ್ನು ತುಳಿದೇ ಇರುವ ಅಂದರೆ ಪಾಟ್ಗಳ ಹತ್ರ ಹಾಕಬೇಕಾಗುತ್ತೆ. ಆ ಕಾಯಿನ್ನ ನೀವು ಎತ್ತಿಟ್ಕೊಳ್ಳಿ, ಮತ್ತೆ ಪೂಜೆಗೆ ಅದನ್ನೇ ಬಳಸಿ. ಈ ರೀತಿ ಮಾಡ್ತಾ ಬಂದರೆ ಸುಖ, ಶಾಂತಿ, ಅಷ್ಟೈಶ್ವರ್ಯ, ಸಮೃದ್ಧಿ, ಈ ಅಭಿವೃದ್ಧಿ ಎಲ್ಲ ಒಂದೊಂದೇ ತಾನಾಗೇ ಬರ್ತಾ ಹೋಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ಆಷಾಢ ಮಾಸದಲ್ಲಿ ಈ ಸಣ್ಣ ಪರಿಹಾರನ ನೀವು ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದ.